ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಈಗ 2 ವರ್ಷ ಆಯ್ತು ಅಧಿಕಾರ ಬಂದು. ಸೆಂಟ್ರಲ್ ಗೌರ್ಮೆಂಟ್ ನಂದಿಲ್ಲ, ನಮ್ದಿಲ್ಲ. ಆದರೆ ಸ್ಟೇಟ್ ಗೌರ್ಮೆಂಟಲ್ಲಿ ನಾನೇನು ಮಾಡಬೇಕು, ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಇದು ಹೋರಾಟ ಮಾಡಿದೆ, ಬೇರೆಯವ್ರನ್ನು ಕಟ್ಕೊಂಡು ಹೋರಾಟ ಮಾಡಿದ್ವಿ. ಆ ಹೋರಾಟ ಆದಮೇಲೆ ಅಧಿಕಾರ ಸಿಕ್ಕಾಗ ನೀವೇನು ಮಾಡಿದ್ರಿ ಅಂತ ಕೇಳ್ತಾರಲ್ಲ, ಈಗ ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಹಾಳು ಮಾಡಿದ್ರು, ಇನ್ಕ್ಲೂಡಿಂಗ್ ಸಿಗಂದೂರು ದೇವಸ್ಥಾನನೂ ಹಾಳು ಮಾಡಬೇಕಂತ ಇದ್ದರು. ಇವೆಲ್ಲ 14ನೇ ತಾರೀಕು 15ನೇ ತಾರೀಕು ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ವಿಚಾರಗಳನ್ನು ಮಾತಾಡ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ನೀವು ಹೇಳಬೇಕು, ಕೇಳಬೇಕಿದ್ರು. ನಾನು ಅದನ್ನೇ ಹೇಳಿದ್ದು, ನಿಮಗೆ ಜಿಲ್ಲಾ ಹಾಸ್ಪಿಟಲ್ ಕೊಡೋಕ್ಕಾಗಲಿಲ್ಲ ಅಂದರೆ ಇನ್ ಸಿಟಿ ಇದನ್ನು ಬಿಟ್ಕೊಡಿ, ನೀವು ಅನಿವಾರ್ಯವಾಗಿ ಜನರ ಜೊತೆಗೆ ನಿಂತ್ಕೋಬೇಕಾಗುತ್ತೆ. ನಾನು ಅಲ್ಲ ವಾಪಸ್ ಕೊಟ್ಟಿರೋ ಸಿಮ್ಸಲ್ಲೂ ಕೂಡ ಅಲ್ಲಿ ರೂಲ್ಸ್ ಇದೆ, ನೀವು you have to have your own hospital later ಅಂತ. ಅವ್ರು ಮಾಡ್ಕೊಂಡಿಲ್ವೇ? ಸಿಮ್ಸ್ ಅವ್ರು ಮಾಡ್ಕೋಬೇಕು. ಸಿಮ್ಸ್ ಅವ್ರದ್ದು ಸಿಸ್ಟಮ್ ಬೇರೆ. ಅದು ನನಗೆ ನೋಡಿ, ನನಗೆ ತೊಂದರೆ ಆಗ್ತಾ ಇದೆ, ಅದು ಆಗಬಾರ್ದು. ಅದಕ್ಕೆ ನಾನು ಹೇಳೋದು, ನೋಡೋಣ, ಏನು ಪರವಾಗಿಲ್ಲ, ಏನು don't worry, I think it will be good. I take a good decision very fast.
Sir, ಆನಂದಪುರದಲ್ಲಿ ಸೇರಿಸ್ತಾ ಒಂದು 16 ಮತ್ತೆ ಚೇಂಜಸ್ ಆಗ್ತಾನೆ ಇದೆ ಅಂತ.
ಅಲ್ಲ, ಅದೇ ಹೇಳ್ತಾ ಇಲ್ಲ, it is a disrespect. ಒಂದು ಸ್ವಂತ 100% ತರಾತುರಿಯಲ್ಲಿ ಮಾಡ್ತಕ್ಕಂಥದ್ದು, ಮಿಸ್ಗೈಡ್ ಮಾಡೋದು ಜನರನ್ನ, ಇದೆಲ್ಲ ಇದೆ.
ತರಾತುರಿಯಲ್ಲಿ ಕಾರ್ಯಕ್ರಮ.
ಇದಾದಮೇಲೆ ಎಲ್ಲ ಗೊತ್ತಾಗುತ್ತೆ. ಅವಾಗ ಉತ್ತರ ಎಲ್ಲೆಲ್ಲಿ ಕೊಡಬೇಕು ಕೊಡೋಣ, ಹಾಗೇನಾರ ಆದರೆ. ಬಟ್ ನಾವಂಥದ್ದಲ್ಲ. See, end of the day ಜನರಿಗೆ ಸಹಕಾರ ಆಗ್ತಾ ಇದೆಯಲ್ಲ, ಆ ಒಳ್ಳೆ ಕೆಲಸನ ಸುಮ್ಮನೆ ಬಿಟ್ಟು ಬಿಡಬೇಕು, ನಾವು ಜಾಸ್ತಿ ತಲೆ ಕೇಳಿ. ಬಟ್ ಅಗೌರವ ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆಮೇಲೆ ಗಡ್ಕರಿಯವರೇ ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು ಇಲ್ಲ ಇದು ಸರಿಯಾಗಿಲ್ಲ, ಸಾರಿ, ಇದನ್ನೆಲ್ಲ will take care, ಮುಂದೆ ಮಾಡ್ತೀವಿ ಅಂಥೇಳಿ. ಅದಾದಮೇಲೆ ಏನಾಗಿದೆ ಮುಂದುವರೆದ ಭಾಗ ನನಗೆ ಗೊತ್ತಿಲ್ಲ.
CM ಅವ್ರನ್ನ ಕರೆದ್ರೆ ತಾನೆ ಫಸ್ಟು. ನಾನು ಇಂಪಾರ್ಟೆಂಟಾ, ಮುಖ್ಯಮಂತ್ರಿಗಳು ಇಂಪಾರ್ಟೆಂಟಾ, ಇಲ್ಲ ಇಲ್ಲಿ ಇರ್ತಕ್ಕಂಥ MP ಕುತ್ಕೊಂಡು ಪ್ರಚಾರ ಇಂಪಾರ್ಟೆಂಟಾ? ಅವ್ರು ಏನು ಮಾಡ್ಕೊಳ್ತಾರೋ ಮಾಡ್ಕೊಳ್ಳಿ. This is not right. This is a very third class level, third class level ಇದು. ಆ ಕ್ಯಾಟಗರಿಗೆ ಅವ್ರು ಇದ್ದಾಗ ನೀವು ಏನು ಮಾಡಿದ್ರೆ ರಿಪೇರಿ ಆಗಲ್ಲ. ತಗೊಳ್ಳಿ ಅವ್ರದ್ದೆಲ್ಲ ಚರಿತ್ರೆ ತಗೊಳ್ಳಿ, ಸ್ವಲ್ಪ ಹಿಂದೆ ಚರಿತ್ರೆ ತಗೊಂಡ್ರೆ ಗೊತ್ತಾಗತ್ತೆ. ಇಲ್ಲ ಇಲ್ಲ, ಏನಾಗುತ್ತೆ, ಸೆಂಟ್ರಲ್ ಗೌರ್ಮೆಂಟು ಫಂಡ್ ನಮ್ದಿರೋದ್ರಿಂದ ನಾವು ಮಾಡ್ಬೋದು ಅಂತೇಳಿ ಅವ್ರು ಅಂದ್ಕೊಂಡಿದ್ದಾರೆ. ಅಂಥ ಟೈಮಲ್ಲಿ ನಾನೆಲ್ಲ ಇದು ಮಾಡಿಸಿ ಈಗ ಆಯಿತು, ನಾನೇನು ಮಾಡಬೇಕು? ಹೋಗಿ ಗಲಾಟೆ ಮಾಡಿ ನಿಲ್ಸೋಕ್ಕಾಗತ್ತಾ? Is it a good idea? We don't do that. But ಇವ್ರಿಗೆ ಹೇಳ್ತೀನಿ, ಇಷ್ಟೊಂದು ಪುಕ್ಷಟೆ ಪಬ್ಲಿಸಿಟಿ ತಗೋತಿರಲ್ಲ ನೀವು, ರಾಜ್ಯ ಜನರ ಬೆವರ ಟ್ಯಾಕ್ಸನ್ನು ಎಷ್ಟು ಕೊಟ್ಟಿರಿ, ಎಷ್ಟು ಸತಿ ಮಾತಾಡಿದಿರಿ? ಅಡಿಕೆ ಬೆಳೆಗಾರರು ಟ್ಯಾಕ್ಸ್ ಕೊಟ್ಟರೆ ಸಾಕು ನಮಗೆ. ಅಡಿಕೆ ಬೆಳೆಗಾರರು ಅದಕ್ಕೆ ಕನೆಕ್ಟೆಡ್ ಗೂಡ್ಸಿಗೆ ಅವ್ರು ಕೊಟ್ಟರೆ ಸಾಕು. ಅದನ್ನು ಮಾಡೋಕ್ಕಾಗಲ್ಲ. ಹೇಸಿಗೆ ಇದು, ಇದೊಂಥರ ಹೇಸಿಗೆ. ಅದಕ್ಕೆ ನಾನು ಹೇಳಿದ್ನಲ್ಲ, ಮೆಗನ್ ಹಾಸ್ಪಿಟ್ಲ್ನ ಹೋಗಿ ಅಲ್ಲಿ ಸಿಮ್ಸಿಗೆ ಅಡ ಇಟ್ಟಿರೋದು ಇವ್ರ ಚಿಂತನೆಗಳು, ಹೋಗಿ ಶಿಕಾರಿಪುರಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಾಡೋದು ಇವ್ರ ಚಿಂತನೆಗಳು, ಫಾರೆಸ್ಟ್ ಜಮೀನ ಎನ್ಕ್ರೋಚ್ಮೆಂಟ್ ಮಾಡೋದು, ಆಮೇಲೆ ಬಿಟ್ಕೊಡೋದು, ಅಂಡರ್ ವ್ಯಾಲ್ಯೂಯೇಷನ್ ಮಾಡಿರೋದನ್ನ ತಗೊಳ್ಳೋದು, ಅದೆಲ್ಲ ಹಾಗೆ ಬಿಡೋಕ್ಕಾಗೋದಿಲ್ಲ. ಇದೆಲ್ಲ ಬರ್ತವೆ. 14ನೇ ತಾರೀಕು ಆಗಲಿ, ದೇವಿ ಕಣ್ಬಿಡ್ತಾಳೆ.